ಸಿದ್ದಾಪುರ ತಾಲೂಕಿನ ಬಲ್ಲಟ್ಟೆ ಬಳಿ ಎಕ್ಸೆಲ್ ಕಟ್ಟಾಗಿ ಗದ್ದೆಗೆ ನುಗ್ಗಿ ಹೊರಗೆ ನಿಂತ ಬಸ್ಸು. ಸಿದ್ದಾಪುರ ತಾಲೂಕಿನ ಬಲ್ಲಟ್ಟೆ ಬಳಿ ಎಕ್ಸೆಲ್ ಕಟ್ಟಾಗಿ ಬಸ್ಸೊಂದು ಗದ್ದೆಗೆ ನುಗ್ಗಿದೆ. ನೂರಕ್ಕೂ ಹೆಚ್ಚು ಪ್ರಯಾಣಿಕರಿದ್ದ ಈ ಬಸ್ಸಿನಲ್ಲಿ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದರು. SIRSI ಹರಿಸಿ ಚಂದ್ರಗುತ್ತಿ ಮಾರ್ಗವಾಗಿ ಸಿದ್ದಾಪುರಕ್ಕೆ ಈ ಬಸ್ಸು ಚಲಿಸುತ್ತಿತ್ತು. ಜಿಲ್ಲೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ಸುಗಳು ಕೆಟ್ಟು ರಸ್ತೆ ಮಧ್ಯೆ ನಿಲ್ಲುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿರುವ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಅವರು, ಬಸ್ಸು ಕೆಟ್ಟು ನಿಲ್ಲುವುದಕ್ಕೆ ಡಿಸಿ ಮತ್ತು ಡಿಪೋ ವ್ಯವಸ್ಥಾಪಕರ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ಇದು ಇಲ್ಲಿಗೆ ನಿಲ್ಲಬೇಕೆಂದು ಎಚ್ಚರಿಕೆ ನೀಡಿದರು. ಕಾನ್ಗೋಡು ಶ್ರೀ ಮಾರಿಕಾಂಬ ದೇವಿಯ ಜಾತ್ರಾ ಮಹೋತ್ಸವವು ಫೆಬ್ರವರಿ ಹನ್ನೊಂದರಿಂದ ಫೆಬ್ರವರಿ ಹದಿನೆಂಟರವರೆಗೆ ನಡೆಯಲಿದೆ. ಕೆರಿಯಾಡಿ ಸಣ್ಣಟ್ಟಿ. ಸಿದ್ದಾಪುರ ತಾಲೂಕಿನ ಕಾನ್ಗೋಡ್ ಶ್ರೀ ಮಾರಿಕಾಂಬ ದೇವಿಯ ಜಾತ್ರಾ ಮಹೋತ್ಸವವು ಫೆಬ್ರವರಿ ಹನ್ನೊಂದರಿಂದ ಫೆಬ್ರವರಿ ಹದಿನೆಂಟರವರೆಗೆ ನಡೆಯಲಿದೆ ಎಂದು ಶ್ರೀ ಮಾರಿಕಾಂಬ ದೇವಾಲಯದ ಜಾತ್ರಾ ಕಮಿಟಿಯ ಅಧ್ಯಕ್ಷ ಕೆರಿಯಾ ಡಿ ಸನ್ನಟ್ಟಿ ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕಾನ್ಗೋಡ ಅತಿ ದೊಡ್ಡ ಜಾತ್ರೆ ಅಂತ ನಾವು ಪರಿಗಣಿಸ್ತೇವೆ. ಇದಕ್ಕೆ ನಮ್ಮದು ಏಳು ಹಳ್ಳಿ ಬರ್ತದೆ. ಈ ಏಳು ಹಳ್ಳಿ ಅಂತ ಹೇಳಿದ್ರೆ ಇದಕ್ಕೆ ಒಂದು ಕಾನ್ಗೋಡು, ಹಳ್ಳಿಬೈಲು, ವಡಗೇರಿ, ಗುತ್ತಿಮನೆ, ಗಣೇಶ್ ನಗರ, ಬಸ್ತಿಕಪ್ಪ, ಹೊರಟು ಮನೆ ಮತ್ತು ಸಂಗಣ್ಣರಾಯರ ಅಳ್ಳಿ ಆಲಳ್ಳಿ ಗ್ರಾಮ. ಇವು ಏಳು ಗ್ರಾಮಗಳು ನಮ್ಮ ಜಾತಿಗೆ ಸಂಬಂಧಪಟ್ಟಂತೆ ಸೇರ್ತವೆ. ಗುತ್ತಿಮನೆ ಮತ್ತು ಗುತ್ತುಮನೆ ಗುತ್ತಿಮನೆ. ಹಾಗಾಗಿ ಇದು ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಈಗ ನಮ್ಮ ಇವು ಜಾತ್ರಾ ಕಮಿಟಿಯ ಕೆ ಆರ್ ಡಿ ಸಣ್ಣಟ್ಟಿಯವರು ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಆಮೇಲೆ ನಾನು ಜಾತ್ರಾ ಕಮಿಟಿಯ ಪ್ರಧಾನ ಶಂಕರ್ ಜಿ ನಾಯ್ಕ ಪ್ರಧಾನ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿಗಳಾಗಿ ಪ್ರವೀಣ್ ಎಚ್ ದೊಡ್ಡಮನೆ ಮತ್ತು ನಮ್ಮ ಕಮಿಟಿ ಸದಸ್ಯರಾಗಿ ನಾಗು ಬಿ ಕಾನಳ್ಳಿ, ಕಮಿಟಿಯ ಉಪಾಧ್ಯಕ್ಷರಾಗಿ ಸಂತೋಷ್ ಸೇಠು, ಆಮೇಲೆ ಕಮಿಟಿಯ ಸುರೇಶ್ ಸೇಠ್ ಸುರೇಶ್ ಸೇಠು, ಆಮೇಲೆ ಕಮಿಟಿಯ ಸದಸ್ಯರಾಗಿ ಕೇಶವ ಜೆ ದೊಡ್ಡಮನೆ, ಆಮೇಲೆ ಕಮಿಟಿಯ ನಮ್ಮ ಹಿರಿಯ ಸದಸ್ಯರಾಗಿ ಕೆರಿಯ ಡಿ ಸಣ್ಣಟ್ಟಿ, ಈಶ್ವರ್ ಡಿ ಸಣ್ಣಟ್ಟಿ ಅವರು, ಆಮೇಲೆ ಕಮಿಟಿ ಉಪಾಧ್ಯಕ್ಷರಾಗಿ ಕೊಡಗೇರಿ ಭಾಗದಿಂದ ಅಣ್ಣಪ್ಪ ಮಡಿವಾಳ ಅವರು, ಅಣ್ಣಪ್ಪ ಗುತ್ತಲ್ಲ ಅಣ್ಣಪ್ಪ ಗುತ್ತ ಮಡಿವಾಳ ಅವರು, ಮತ್ತು ನಮ್ಮ ಲಕ್ಷ್ಮಣ್ ಕೆರಿಯಾರು ಇವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಹಾಗಾಗಿ ಉಪಸ್ಥಿತರಿದ್ದಾರೆ.
ಯಾಣ ಹೆದ್ದಾರಿಯಲ್ಲಿ ಸಾರ್ವಜನಿಕ ಸಹಾಯಕ್ಕಾಗಿ ದೂರವಾಣಿ ಮೂಲಕ ಸಂಪರ್ಕ ಸಾಧಿಸಲು ಎಸ್ಒಎಸ್ ಕಾಲ್ ಸೌಲಭ್ಯ ಕಲ್ಪಿಸಬೇಕೆಂದು ಸಾರ್ವಜನಿಕರಿಂದ ಆಗ್ರಹ. ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣವಾದ ಯಾಣ ಹೆದ್ದಾರಿಯಲ್ಲಿ ಸಾರ್ವಜನಿಕ ಸಹಾಯಕ್ಕಾಗಿ ತ್ವರಿತಗತಿಯಲ್ಲಿ ದೂರವಾಣಿ ಮೂಲಕ ಸಂಪರ್ಕ ಸಾಧಿಸಲು ಎಸ್ಒಎಸ್ ಕಾಲ್ ಸೌಲಭ್ಯ ಕಲ್ಪಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಎಸ್ಒಎಸ್ ಕಾಲ್ ಸೌಲಭ್ಯ ಪ್ರಮುಖ ಹೆದ್ದಾರಿಗಳಲ್ಲಿರುವುದರಿಂದ ಹೆದ್ದಾರಿಗಳಲ್ಲಿ ಆಕಸ್ಮಿಕವಾಗಿ ಸಂಭವಿಸುವ ಅವಘಡಗಳನ್ನು ತಪ್ಪಿಸಲು ಸಹಾಯವಾಗುತ್ತದೆ. ಅಪಘಾತವಾದ ಸಂದರ್ಭದಲ್ಲಿ ಗಾಯಾಳುವಿಗೆ ಪ್ರತಿಕ್ಷಣವೂ ಕೂಡ ಮುಖ್ಯವಾಗಿರುವುದರಿಂದ ಆಂಬ್ಯುಲೆನ್ಸ್ ಇಲ್ಲವೇ ಇನ್ಯಾರಿಗೂ ಕ್ಷಣ ಮಾತ್ರದಲ್ಲಿ ಸಂಪರ್ಕಿಸಲು ಎಸ್ಒಎಸ್ ನಿಂದ ಮಾತ್ರ ಸಾಧ್ಯವಿದೆ. ಆದ್ದರಿಂದ ಯಾಣದಲ್ಲಿಯೂ ಕೂಡ ಇಂತಹ ಸೌಲಭ್ಯ ಒದಗಿಸಬೇಕು. ಕಾರಣ ನಿನ್ನೆ ಯಾಣ ರಸ್ತೆಯಲ್ಲಿ ಬಸ್ ಪಲ್ಟಿಯಾಗಿದ್ದ ಸಂದರ್ಭದಲ್ಲಿ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಲು ಎರಡು ಗಂಟೆ ತಡವಾಗಿದೆ. ಈ ಹಿನ್ನೆಲೆಯಲ್ಲಿ ಇಂತಹ ಒಂದು ಆಗ್ರಹ ಕೇಳಿ ಬಂದಿದೆ. ಧಾರವಾಡ ವಲಯ ಫಸ್ಟ್ ಡಿವಿಷನ್ ಲೀಗ್ ಟೂರ್ನಿಯಲ್ಲಿ ಐದು ವಿಕೆಟ್ ಪಡೆದು ಪಂದ್ಯ ಪುರುಷ ಪ್ರಶಸ್ತಿ ತನ್ನದಾಗಿಸಿಕೊಂಡ ಬುಗುಡಿಕೊಪ್ಪದ ಗಣೇಶ್ ಮಂಜು ನಾಯ್ಕ್. HUBALLI ಆರ್ಐಎಸ್ ಮೈದಾನದಲ್ಲಿ ನಡೆದ ಧಾರವಾಡ ವಲಯ ಫಸ್ಟ್ ಡಿವಿಷನ್ ಲೀಗ್ ಟೂರ್ನಿಯಲ್ಲಿ SIRSI ತಾಲೂಕಿನ ಬುಗುಡಿಕೊಪ್ಪದ ಗಣೇಶ್ ಮಂಜುನಾಯ್ಕ್ ಐದು ವಿಕೆಟ್ ಪಡೆದು ಗೆಲುವು ಸಾಧಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸಿದರಲ್ಲದೆ ಪಂದ್ಯ ಪುರುಷ ಪ್ರಶಸ್ತಿ ತನ್ನದಾಗಿಸಿಕೊಂಡರು.